ಇಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಕೋಲಾರ ಜಿಲ್ಲಾಸ್ಪತ್ರೆಯಾದ S N R ಆಸ್ಪತ್ರೆ ಮುಂಭಾಗದಲ್ಲಿ ಶಾಂತಿಯುತವಾದಂತಹ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಆಸ್ಪತ್ರೆಯಲ್ಲಿ ನಡೆಯುತ್ತಿರುವ ಅವ್ಯವಸ್ಥೆಗಳು, ಸಾರ್ವಜನಿಕರಿಗೆ ಸಿಗಬೇಕಾದ ಸೇವೆಗಳಲ್ಲಿ ಕಂಡುಬಂದಂತಹ ಲೋಪಗಳು ಮತ್ತು ಸಿಬ್ಬಂದಿಗಳ ವರ್ತನೆ ಕುರಿತು ಪಕ್ಷದ ಹೋರಾಟ ಹಮ್ಮಿಕೊಳ್ಳಲಾಗಿತ್ತು. ನಂತರ ವಿವಿಧ ಬೇಡಿಕೆಗಳನ್ನು ತಕ್ಷಣ ಈಡೇರಿಸುವಂತೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. KRS ಪಕ್ಷದ ತಂಡದ ಪರಿಶೀಲನೆ ವೇಳೆ ತುರ್ತು ವಿಭಾಗದಲ್ಲಿ ಕರ್ತವ್ಯ ವೈದ್ಯರ ಮಾಹಿತಿ ಫಲಕದ ಕೊರತೆ, ಸಿಬ್ಬಂದಿ ಗುರುತಿನ ಚೀಟಿ ಮತ್ತು ಸಮವಸ್ತ್ರ ಧಾರಣೆ ಇಲ್ಲದಿರುವುದು, ಶುಲ್ಕ ಪಟ್ಟಿ ಮತ್ತು ಸಕಾಲ ಸೇವೆಗಳ ಮಾಹಿತಿ ಫಲಕಗಳ ಅಭಾವ ಸೇರಿದಂತೆ ಹಲವಾರು ವ್ಯವಸ್ಥಾತ್ಮಕ ದೋಷಗಳು ಬೆಳಕಿಗೆ ಬಂದಿವೆ. ಆಸ್ಪತ್ರೆಯ ಸ್ವಚ್ಛತೆ, ಶೌಚಾಲಯ ನಿರ್ವಹಣೆ ದುಸ್ಥಿತಿ, ಔಷಧಿಗಳ ಕೊರತೆ, ಹೊರಗಡೆ ಖರೀದಿ ಮಾಡಲು ಒತ್ತಡ ಇರುವ ಬಗ್ಗೆ ಸಾರ್ವಜನಿಕರು ದೂರು ನೀಡಿದ್ದಾರೆ. ವಿಶೇಷವಾಗಿ ಹೆರಿಗೆಗಾಗಿ ಬರುವ ಮಹಿಳೆಯರಿಂದ ಸಿಬ್ಬಂದಿ ಹಣ ವಸೂಲಿ ಮಾಡುತ್ತಿರುವುದು, ಸಿಟಿ ಸ್ಕ್ಯಾನ್ ಮತ್ತು ಎಂಆರ್ಐ ಸ್ಕ್ಯಾನ್ ಮೊದಲಾದ ಉಚಿತ ಸೇವೆಗಳಿಗೂ ಹಣ ಬೇಡುವ ಗಂಭೀರ ಆರೋಪಗಳು ಕೇಳಿಬಂದಿದ್ದು ಜನರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಸಿಸಿಟಿವಿ ಕಾರ್ಯನಿರ್ವಹಣೆ ದುರ್ಬಲ, ಚಿಕಿತ್ಸೆ ವಿಳಂಬ ಮತ್ತು ಖಾಸಗಿ ಆಸ್ಪತ್ರೆಗೆ ರೋಗಿಗಳನ್ನು ರವಾನಿಸುವ ಬಗ್ಗೆ ಕೂಡ ಪಕ್ಷ ಆರೋಪ ಮಾಡುತ್ತಿದೆ. ಈ ಎಲ್ಲ ಅಸಮರ್ಪಕತೆಗೆ ಅಂತ್ಯವಿಟ್ಟು ಜನರಿಗೆ ಸಮಯಪಾಲಿತ, ಗೌರವಪೂರ್ಣ ಮತ್ತು ಉಚಿತ ಆರೋಗ್ಯ ಸೇವೆ ಒದಗಿಸಲು ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಗ್ರಹಿಸಿದೆ. ಇನ್ನು ಈ ಒಂದು ಪ್ರತಿಭಟನೆಯಲ್ಲಿ ರಾಜ್ಯ ಕಾರ್ಯದರ್ಶಿಯಾದ ಜಾಣಗರಿ, ಕೋಲಾರ ಅಧ್ಯಕ್ಷರಾದ ಮಂಜುನಾಥ್, ಉಪಾಧ್ಯಕ್ಷರಾದ ರಾಜಪಾಲ, ಜಿಲ್ಲಾ ಉಸ್ತುವಾರಿ ಮಹೇಶ್ ಮತ್ತು ಬಂಗಾರಪೇಟೆ ಅಧ್ಯಕ್ಷರಾದ ಹರೀಶ್ ಯದುವೀರ್ ಮತ್ತು KRS ಪಕ್ಷದ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಯಾಕೆ ಕೇಳ್ತೀರಾ, ಸರ್ಕಾರವನ್ನು ಕೇಳಿ, ಸರ್ಕಾರ ಇದನ್ನು ಕೊಟ್ಟಿಲ್ಲ ಅಂತ ಹೇಳಿ ನೀವು ಹೇಳೋದಕ್ಕೆ ಬರೋದಿಲ್ಲ. ಜನರಿಗೆ ಗೊತ್ತಾಗಲ್ಲ, ಜನರಿಗೆ ಗೊತ್ತಾಗಲ್ಲ. ಹೌದು, ಇಲ್ಲೇನೋ ಒಂದು ದೊಡ್ಡ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕಾಗಿರೋದು ಮಾಡದೆ ಹೋಗಿರೋದು ಸರ್ಕಾರದ ಲೋಪ. ಹಾಗಾಗಿ ನಾವು ಸರ್ಕಾರವನ್ನ ಕೇಳಬೇಕು, ನಾವು ಓಟ್ ಹಾಕ್ತಾ ಜನಪ್ರತಿನಿಧಿಗಳನ್ನ ಕೇಳಬೇಕು ಅನ್ನುವಂಥದ್ದು ಜನರಿಗೆ ಅಷ್ಟು ತಿಳುವಳಿಕೆ ಇದೆ ಅಂತ ಹೇಳಿ ನಾವು ಭಾವಿಸ್ಕೊಳಕ್ಕಾಗಲ್ಲ. ಆದ್ರೆ ಜನರು ಇವತ್ತೇನೇನು ಸಮಸ್ಯೆ ಆಗುತ್ತೆ ಅದನ್ನೆಲ್ಲ ನಿಮ್ ಗಮನಕ್ಕೆ ತರ್ತಾರೆ. ಆದ್ರೆ ನಾವು ಕೇಳ್ತಾ ಇರೋದು ಜನ ತರುವಂತಹ ಮತ್ತೆ ನಮ್ಮ ಪಕ್ಷದ ಪದಾಧಿಕಾರಿ ಆಗ್ಲಿ ಇನ್ನೊಬ್ಬರೇ ಆಗ್ಲಿ ತರುವಂತಹ ಎಲ್ಲ ಸಮಸ್ಯೆಗಳನ್ನ ನೀವು ಬಗೆಹರಿಸೋದಕ್ಕೆ ಅರ್ಹರು, ನೀವು ಬಗೆಹರಿಸ್ಬಿಡ್ಬೋದು, ಜಾಂಬು ಚೂಮ್ ಅಂತ ನೀವು ಬಗೆಹರಿಸ್ತೀರಾ ಅಂತ ಹೇಳಿ ನಾವು ನಂಬ್ಕೊಂಡಿಲ್ಲ. ಆದ್ರೆ ಕೆಲವೊಂದು ಸಮಸ್ಯೆಗಳೇನಿದಾವೆ, ಕೆಲವೊಂದು ಅವ್ಯವಸ್ಥೆಗಳೇನಿದಾವೆ, ಖಂಡಿತವಾಗಿಯೂ ನೀವು ಬಗೆಹರಿಸುವಂತ ಅವ್ಯವಸ್ಥೆಗಳು, ದುರ್ವ್ಯವಸ್ಥೆಗಳನ್ನ ನಮ್ಮವರು, ನಾನು ಆಗ್ಲೇ ಹೇಳಿದ್ನಲ್ಲ, ಸಾಮಾನ್ಯ ಜನರು ಬೇಕಿದ್ರೆ ಅವರು ಸರ್ಕಾರ ಮಾಡದೇ ಇರೋದನ್ನು ನೀವೇ ಮಾಡ್ಬೇಕು ಅಂತ ಬಯಸ್ಬೋದು. ಆದ್ರೆ ನಾವು KRS ಪಕ್ಷದವರು ಸರ್ಕಾರ ಮಾಡುವಂತದನ್ನ, ಸರ್ಕಾರ ಪಾಲಿಸಿ ಮುಖಾಂತರ ಮಾಡುವಂತದನ್ನ ನೀವು ಮಾಡಿ ಅಂತ ಹೇಳಿ ಕೇಳುವಂತಹ ಯಾವ್ದು ಮೂರ್ಖರು ನಮ್ಮ ಪಕ್ಷದವ್ರು ಯಾರು ನಿಮ್ಮ ಹತ್ರ ಬರಲ್ಲ. ಬಹುತೇಕವಾಗಿ ಅವರು ಅಲ್ಲಿ ನಡೀತಾ ಇರುವಂತಹ ದುರಾಡಳಿತ, ಅವ್ಯವಸ್ಥೆ, ಸಿಬ್ಬಂದಿಗಳು ಸೌಜನ್ಯದಿಂದ ನಡ್ಕೊಳ್ದೇ ಇರೋದು, ಮತ್ತೆ ಯಾವ್ದೋ ಸ್ಕ್ಯಾನಿಂಗ್ಗೆ ದುಡ್ಡಿಸ್ಕೊಳ್ಳುವಂಥದ್ದು, ಹೆರಿಗೆ ಮಾಡಿಸೋದಕ್ಕೆ ದುಡ್ಡಿಸ್ಕೊಳ್ಳುವಂಥದ್ದು, ಈ ತರದ ವಿಚಾರಗಳು ಅವ್ರ ಗಮನಕ್ಕೆ ಮೇಲೆ ಗಮನಕ್ಕೆ ಬಂದಾಗ, ಕಣ್ಣಾರ ಕಂಡಾಗ, ಅದಕ್ಕೆ ಸಾಕ್ಷ್ಯಗಳಿದ್ದಾಗ ಅದನ್ನ ನಿಮ್ ಗಮನಕ್ಕೆ ತರ್ತಾರೆ.
ನೀವು ಆಕ್ಚುಲಿ ಒಂದು ಆಸ್ಪತ್ರೆಯ ಆಸ್ಪತ್ರೆಗೆ ಹೋಗುವಂತ ವಾತಾವರಣ ನಿರ್ಮಾಣ ಆಗ್ಬಿಟ್ಟಿದೆ ಸಮಯಕ್ಕೋಸ್ಕರ. ಇಲ್ಲಿ ಬಂದ್ರೆ ಸಮಯ ಹಾಳು ಅಂತ. ದಯವಿಟ್ಟು ಅದನ್ನ ಒ ಪಿ ಡಿ ಚೀಟಿ ಒಂದ್ ಐದು ನಿಮಿಷ ಬಂದವರು ಐದು ನಿಮಿಷಕ್ಕಿಂತ ಹೆಚ್ಚಿನ ಸಮಯ ಅಲ್ಲಿ ಒ ಪಿ ಡಿ ಚೀಟಿ ತಗೊಳ್ಳೋದಕ್ಕೆ ವಿನಿಯೋಗಿಸಬಾರ್ದು. ಆ ತರದ ಒಂದು ವ್ಯವಸ್ಥೆಯನ್ನ ತಾವು ನಿರ್ಮಾಣ ಮಾಡ್ಕೋಬೇಕು. ಔಷಧಿಗಳನ್ನ ಹೊರಗಡೆ ಖಾಸಗಿ ಔಷಧಿ ಅಂಗಡಿಗಳಿಗೆ ಚೀಟಿ ಬರೆದು ಕೊಡೋದು ಇದಂತೂ ವೆರಿ ಕಾಮನ್ನು. ಇದರಲ್ಲಿ ಕೆಲವೊಂದು ಆಸ್ಪತ್ರೆ ಲೋಪಗಳು ಇರ್ತವೆ, ಒಟ್ಟಾರೆ ವ್ಯವಸ್ಥೆ ಲೋಪನೂ ಇದೆ. ಇವತ್ತು ಸರ್ಕಾರಿ ಆ ಸರ್ಕಾರದ ವ್ಯವಸ್ಥೆಯಲ್ಲಿ ಸರ್ಕಾರ ಎಷ್ಟೋ ಆಸ್ಪತ್ರೆಗಳಿಗೆ, ಎಷ್ಟೋ ಆಸ್ಪತ್ರೆಗಳಲ್ಲ, ಎಲ್ಲ ಸರ್ಕಾರಿ ಆಸ್ಪತ್ರೆಗಳಿಗೆ ನನ್ಗೆ ಗೊತ್ತಿರೋ ಹಾಗೆ ಕಳೆದ ಒಂದು ವರ್ಷದಿಂದ ಒಂದೇ ಒಂದು ಸಣ್ಣ ಮಾತ್ರೆಯನ್ನು ಕೂಡ ಸರ್ಕಾರ ಸರಬರಾಜು ಮಾಡಿಲ್ಲ ಅನ್ನುವಂಥ ಮಾಹಿತಿ ನಮಗೆ ಬಂದಿದೆ. ಇಂಥ ಸಂದರ್ಭದಲ್ಲಿ ಇವರು ಆಚೆಕಡೆ ಬರ್ಕೊಡ್ತಾ ಇದ್ದಾರೆ. ಆದ್ರೆ ಈ ತರದ ಸಾರ್ವಜನಿಕ ಆಸ್ಪತ್ರೆಗಳು ಏನಿದಾವೆ, ಇವ್ರಿಗೆ ಒಂದಷ್ಟು ಫಂಡ್ ಇರುತ್ತೆ, ಅವರೇ ಕೊಂಡ್ಕೊಳ್ಳೋದಕ್ಕೆ ಒಂದಷ್ಟು ತುರ್ತು ಔಷಧಿಗಳನ್ನ ಅವರೇ ಕೊಂಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಅದನ್ನ ಎಷ್ಟು ಕೊಂಡ್ಕೋತಾ ಇದ್ದಾರೆ, ಎಷ್ಟು ಮಾಡ್ತಾರೆ ಗೊತ್ತಿಲ್ಲ. ಒಟ್ಟಾರೆ ಅದರಲ್ಲಿ ಔಷಧಿಗಳನ್ನ ಹೊರಗಡೆ ಬರ್ಕೊಡೋದಕ್ಕೆ ಇವ್ರದ್ದು ಸಹ ಪಾಲು ಎಷ್ಟಿದೆ ಮತ್ತು ಸರ್ಕಾರ ಔಷಧಿಗಳನ್ನು ಸರಬರಾಜು ಮಾಡದೇ ಇರುವಂತಹ ಪಾಲು ಎಷ್ಟಿದೆ ಅಂತ ಗೊತ್ತಿಲ್ಲ. ಆದ್ರೆ ಒಟ್ಟಾರೆ ಸರ್ಕಾರದ ಪಾಲು ಕೂಡ ಇದರಲ್ಲಿ ಔಷಧಿಗಳು ಜನರಿಗೆ ಲಭ್ಯ ಆಗದೆ ಇರೋದಕ್ಕೆ ಇದೆ ಅನ್ನೋದು ಅನ್ನೋದು ನಮಗೆ ಖಾತ್ರಿ ಆಗಿದೆ. ದಯವಿಟ್ಟು ಅದನ್ನ ಗಮನಿಸ್ಬೇಕು ತಾವು. ಯಾವುದೇ ಸ್ಕ್ಯಾನಿಂಗ್ಗೆ ಸ್ಕ್ಯಾನಿಂಗ್ ರಿಪೋರ್ಟ್ ಕೊಡಲು ವಾರಗಟ್ಟಲೆ ಅಲಿಸುವುದು, ಇದಂತೂ ಶೇಮ್ ಶೇಮ್ಫುಲ್ ಇದು. ಸ್ಕ್ಯಾನಿಂಗ್ ರಿಪೋರ್ಟ್ ಕೊಡೋದಕ್ಕೆ ವಾರಗಟ್ಟಲೆ ಅಲಿಸ್ತಾರೆ ಅಂತ ಅಂದ್ರೆ ಏನ್ ಅರ್ಥ ಸರ್ ಇದು?